ಗಾಡಿ ಓಡಿಸೋನಿಗೆ ಹೇಗೆ ಡ್ರೈವಿಂಗ್ ಗೊತ್ತಿದ್ರೆ ಅವನು ಅದನ್ನು ಆರಾಮಾಗಿ ಓಡಿಸ್ತಾನೋ, ಅದೇ ರೀತಿಯಲ್ಲಿ ಜೀವನದಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ನಮಗೆ ಗೊತ್ತಿತ್ತು ಅಂದರೆ ಜೀವನದ ಬಂಡಿಯನ್ನು ಸ್ವಲ್ಪ ಎಡವಿದ್ರೂ ಕೂಡ ಆರಾಮಾಗಿ ಓಡಿಸ್ಬೋದು. ನೋಡಿ, ಕೆಲವೊಂದು ಪಾಯಿಂಟ್ಸ್ಗಳನ್ನು ತಿಳ್ಕೊಳ್ಳೋಣ ಇಲ್ಲಿ. ಜೀವನದ ಚಕ್ರ, ಹುಟ್ಟು ಮತ್ತು ಸಾವು. ಹುಟ್ಟಿನ ಬಗ್ಗೆ ಹೇಳೋದಾದರೆ, ನಾವು ಹುಡ್ತೀವಿ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ನಮಗದರ ಅರಿವೇ ಇರಲಿಲ್ಲ. ಈ ಭೂಮಿ ಮೇಲೆ ಬಂದಾದ್ಮೇಲೆ ಇಲ್ಲಿ ಒಂದು ಜೀವನ ಇದೆ, ನಾವು ಜೀವನ ಮಾಡಬೇಕು ಅನ್ನೋದು ಅವಾಗಲೇ ಗೊತ್ತಾಗಿದ್ದು. ನೋಡಿ, ಹುಟ್ಟು ಅನ್ನೋದು ಅಕಸ್ಮಾತ್ ಗೊತ್ತಾಗಿತ್ತು ಅಂದರೆ ನಾವು ಮೊದಲೇ ಇಲ್ಲಿ ಒಂದು 30-40 ಸೈಟು ಬುಕ್ ಮಾಡಿರ್ತಿದ್ವಿ. ನಾನು ಈ ಟೈಮಿಗೆ ಬರ್ತಾ ಇದ್ದೀನಿ, ನನಗೆ ಇಲ್ಲೊಂದು ಸ್ವಲ್ಪ ಸೈಟ್ಗಳನ್ನೆಲ್ಲ ಎತ್ತಿಡ್ರಿ, ಆಸ್ತಿ ಎತ್ತಿಡ್ರಿ ಅಂತ ಹೇಳ್ತಿದ್ವಿ. ಇದಕ್ಕೆ ಅವಕಾಶನೇ ಇಲ್ಲ. ಇದು ಹುಟ್ಟು ಅನ್ನೋದು ನಮಗೆ ಅರಿವಿಗೆ ಇಲ್ಲದ್ದು. ಆಮೇಲೆ ಸಾವಿನ ಬಗ್ಗೆ ಹೇಳೋದಾದರೆ, ಸಾವು ಕೂಡ ನಮಗೆ ಗೊತ್ತಿರೋದಿಲ್ಲ ಯಾವ ಟೈಮಿಗೆ ಬರುತ್ತೆ ಅಂತ ಹೇಳಿ. ನೋಡಿ, ಅಕಸ್ಮಾತಾಗಿ ಸಾವು ಏನಾದ್ರು ಇಂಥ ಟೈಮಿಗೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿದ್ದಿದ್ರೆ ಶಾಂತವಾಗಿ ಯಾರಿದಾರೋ ಅವರು ಇನ್ನೂ ಶಾಂತವಾಗಿರ್ತಿದ್ರು. ಯಾಕಂದರೆ ಇಂಥ ದಿವಸಕ್ಕೆ ನಾನು ಮರಣಿಸ್ತೀನಿ, ಈ ಪ್ರಪಂಚ ಬಿಟ್ಟು ಹೋಗ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿತ್ತು ಅಂದರೆ ಇನ್ನೂ ಶಾಂತವಾಗಿರ್ತಿದ್ರು. ಹಾಗೆ ಕೆಟ್ಟ ಕೆಲಸ ಮಾಡೋರು ಕೂಡ, ಕೆಟ್ಟವರು ಕೂಡ ಅವ್ರಿಗೇನಾದ್ರು ಸಾವಿನ ಬಗ್ಗೆ ಗೊತ್ತಿತ್ತು ಅಂದರೆ ಸಾವಿನ ಒಂದು ದಿನ ಅವರು ಇನ್ನೂ ಕೆಟ್ಟದಾಗಿ ನಡ್ಕೊತಿದ್ರು ಸಮಾಜದಲ್ಲಿ. ಈ ಏನಿದೆ, ಇಂಥ ದಿವಸ ಸಾಯ್ತೀವಿ, ಅಷ್ಟರೊಳಗೆ ಎಲ್ಲ ಇಲ್ಲೇ ಮಾಡಿ ಹೋಗೋಣ ಅಂತ ಹೇಳಿ ಅನೇಕ ಜನರಿಗೆ ಮೋಸ ಮಾಡ್ತಾ ಅನ್ಯಾಯವಾಗಿ ನಡ್ಕೊಂಡ್ರು ಯಾರು ಹಾಳಾದರೂ ಪರವಾಗಿಲ್ಲ, ನಾನು ಮಾತ್ರ ಸುಖವಾಗಿರಬೇಕು ಅನ್ನೋ ಒಂದು ಮೆಂಟ್ಯಾಲಿಟಿಯಿಂದ ಕೆಟ್ಟೋರು ಇನ್ನೂ ಕೆಟ್ಟೋರಾಗಿ ಬದುಕ್ತಿದ್ರು. ಈ ಸಾವು ಅನ್ನೋದು ಗೊತ್ತು ಇಲ್ಲದೆ ಇರೋದೇ ಒಳ್ಳೆಯದು. ನೋಡಿ, ಮುಂದೆ ನಾವು ಹೋಗೋದಾದರೆ ಜೀವನದಲ್ಲಿ ಮುಖ್ಯವಾಗಿ ಎರಡು ಬಂದೇ ಬರ್ತವೆ. ಅದು ಯಾವುದು ಅಂದರೆ ಆನಂದ ಮತ್ತು ದುಃಖ. ನಾವೇನು ಮಾಡ್ತೀವಿ ಗೊತ್ತಾ, ಇಲ್ಲಿ ಆನಂದ ಇದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀವಿ. ನಾವು ಇವತ್ತು ಏನೆಲ್ಲ ಮಾಡ್ತಿದ್ದೀವೋ, ಏನೆಲ್ಲ ಸಾಧನೆಗಳನ್ನು ಮಾಡ್ತಿದ್ದೀವೋ, ಏನೆಲ್ಲ ಆಸ್ತಿಗಳನ್ನು ಮಾಡ್ತಿದ್ದೀವೋ ಅವೆಲ್ಲವೂ ಆನಂದಕ್ಕೋಸ್ಕರ. ನಾನು ಯಾವಾಗಲೂ ಆನಂದವಾಗಿರಬೇಕು ಅಂತ ಹೇಳಿ. ನೋಡಿ, ನಮಗೆ ಇನ್ನೊಂದು ಮುಖ್ಯವಾಗಿ ಗೊತ್ತಿರಬೇಕು, ನಮ್ಮ ಜೀವನದಲ್ಲಿ ಆನಂದ ಬರುತ್ತೆ, ಇಲ್ಲ ಅಂತನಂತ ಅಲ್ಲ, ಅದರ ಹಿಂದೆ ದುಃಖ ಕೂಡ ಬರುತ್ತೆ. ಇದನ್ನು ಮಾತ್ರ ನಾವು ಚೆನ್ನಾಗಿ ನೆನಪಲ್ಲಿ ಇಟ್ಕೋಬೇಕು. ನೋಡಿ, ನಾವು ಏನು ಮಾಡ್ತೀವಿ ಗೊತ್ತಾ, ಈ ದುಃಖನ ನೆನಪಲ್ಲೇ ಇಟ್ಕೊಳ್ಳೋದಿಲ್ಲ. ಯಾವಾಗಲೂ ಆನಂದದಲ್ಲೇ ನಾವು ಬದುಕಬೇಕು ಅನ್ನೋ ಒಂದು ಮೆಂಟ್ಯಾಲಿಟಿ ಇರೋದ್ರಿಂದ ಒಂದು ಸಣ್ಣ ಕಷ್ಟ, ಒಂದು ಸಣ್ಣ ದುಃಖ ಬಂದರೆ ಸಾಕು, ನಾವು ತುಂಬ ಹೆದರ್ತೀವಿ.
ಜೀವನದ ಮೇಲೆ ಉತ್ಸಾಹನೇ ಇರೋದಿಲ್ಲ, ಜೀವನನೇ ಬೇಡ ಅನಿಸ್ಬಿಡುತ್ತೆ. ಹಾಗಾಗಿನೇ ಇದು ಜೀವನದ ಚಕ್ರದಲ್ಲಿ ಇವೆರಡು ಮುಖ್ಯವಾಗಿ ಬಂದೇ ಬರ್ತವೆ. ಇವತ್ತು ಆನಂದ ಇತ್ತು ಅಂದರೆ ನಾಳೆ ದುಃಖ ಕಟ್ಟಿಟ್ಟ ಬುತ್ತಿ, ಅದು ತಪ್ಪಿದ್ದಲ್ಲ ಪ್ರತಿಯೊಬ್ಬರಿಗೂ ಕೂಡ. ನೋಡಿ, ಯಾರಾದರೂ ನಿಮ್ಮ ಹತ್ರ ಜೀವನದಲ್ಲಿ ನೀವು ಯಾವಾಗಲೂ ಆನಂದವಾಗಿರ್ಬೋದು, ಯಾವಾಗಲೂ ಸುಖವಾಗಿರ್ಬೋದು ಅಂತ ಹೇಳಿದರು ಅಂದರೆ ಅವ್ರು ನಿಮಗೆ ಟೋಪಿ ಹಾಕ್ತಿದ್ದಾರೆ ಅಂತ ಅರ್ಥ. ಆನಂದ ಬರುತ್ತೆ, ಇಲ್ಲ ಅನ್ನೋಂಗಿಲ್ಲ, ಅದು ಕ್ಷಣಿಕ. ಇವಾಗ ನೋಡಿ, ಒಂದು ಮಸಾಲೆ ದೋಸೆ ನಮಗೆ ತುಂಬ ಇಷ್ಟನಪ್ಪ, ಅದನ್ನು ತಿಂತಾ ಇರಬೇಕಾದ್ರೆ ತುಂಬ ಎಂಜಾಯ್ ಮಾಡ್ತಿರ್ತೀವಿ, ಅದು ಆನಂದ. ಜೀವನ ಪೂರ್ತಿ ತಿಂತಾನೇ ಇರ್ತೀವ? ಇಲ್ಲ, ಏನೊಂದು ಸ್ವಲ್ಪ ಹೊತ್ತು ಹೊಟ್ಟೆ ತುಂಬುವಷ್ಟು ಅಷ್ಟೇ, ಅವಾಗ ನಾವು ಆನಂದವಾಗಿರ್ತೀವಿ. ಜೀವನದಲ್ಲಿ ಆನಂದನೂ ಕೂಡ ಅಷ್ಟೇನೆ, ಒಂದು ಸ್ವಲ್ಪ ಕಾಲ ಹಿಂಗೆ ಬಂದು ಹಿಂಗೆ ಹೋಗ್ಬಿಡುತ್ತೆ ಅಷ್ಟೇ, ಅದು ಯಾರ ಹತ್ರನೂ ಪರ್ಮನೆಂಟಾಗಿ ಇರೋದಿಲ್ಲ. ಅದೇ ರೀತಿಯಲ್ಲಿ ದುಃಖನೂ ಕೂಡ ಯಾರ ಹತ್ರನೂ ಪರ್ಮನೆಂಟಾಗಿ ಇರೋದಿಲ್ಲ, ಅದು ಹಿಂಗೆ ಬಂದು ಹಿಂಗೆ ಹೋಗ್ಬಿಡುತ್ತೆ. ನಾವು ಎರಡನ್ನು ಸ್ವೀಕರಿಸೋಕೆ ರೆಡಿ ಇರಬೇಕು. ಯಾವಾಗ ವ್ಯಕ್ತಿ ಕಷ್ಟ ಬರಲಿ ಸುಖ ಬರಲಿ ಎರಡನ್ನೂ ನಾನು ತಗೊಂತೀನಿ ಅಂತ ಒಂದು ನಿರ್ಧಾರದಲ್ಲಿ ಇರ್ತಾನೋ, ದುಃಖ ಬಂದಾಗಲೂ ಕೂಡ ಅವನಿಗೆ ನೋವು ಅನಿಸುತ್ತೆ, ಇಲ್ಲ ಅನ್ನೋದಿಲ್ಲ, ಸ್ವಲ್ಪ ನೋವಾಗ್ಬೋದು ಅಷ್ಟೇ. ಆದರೆ ಜೀವನನೇ ಬೇಡ ಅನ್ನೋ ಒಂದು ರೀತಿಯಲ್ಲಿ ಆ ವ್ಯಕ್ತಿಗೆ ನೋವು ಆಗೋದಿಲ್ಲ. ನೋಡಿ, ನಾನು ಯಾವಾಗಲೂ ಈ ಮಾತನ್ನು ಜ್ಞಾಪಿಸ್ಕೊತಾ ಇರ್ತೀನಿ. ಅದು ಯಾವುದು ಅಂದರೆ, ಈ ಸಮಯ ಕಳೆದು ಹೋಗುತ್ತದೆ. ಇದನ್ನು ನಾನು ಯಾವಾಗಲೂ ಜ್ಞಾಪಿಸ್ಕೊತಾ ಇರ್ತೀನಿ. ನೋಡಿ, ಅಬ್ಸರ್ವ್ ಮಾಡಿ, ನೀವು ಆನಂದದಲ್ಲಿದ್ದಾಗ ಯಾವಾಗಲೂ ಅದೇ ಒಂದು ಸಮಯನೇ ಇರೋದಿಲ್ಲ, ಅದು ಹಿಂಗೆ ಬಂದು ಹಿಂಗೆ ಹೋಗ್ಬಿಡುತ್ತೆ. ಇದನ್ನು ನೆನಪಲ್ಲಿ ಇಟ್ಕೋಬೇಕು. ಅಕಸ್ಮಾತಾಗಿ ನೋಡಿ, ನಾವು ಸಿಕ್ಕಾಪಟ್ಟೆ ಆನಂದದಲ್ಲಿದ್ದೀವಿ, ಸಿಕ್ಕಾಪಟ್ಟೆ ಸಂಪತ್ತು ನಮ್ಮ ಹತ್ರ ಇದೆ, ಅವಾಗ ನಮ್ಮಲ್ಲಿ ದುರಹಂಕಾರ ಹುಟ್ಟಬೋದು, ಅಹಂಕಾರ ಹುಟ್ಟಬೋದು. ಅದು ಹೋಗಬೇಕು ಅಂತಂದರೆ ಈ ಸಮಯ ಕಳೆದು ಹೋಗುತ್ತದೆ. ಇದು ಒಂದು ವಾಕ್ಯನ ನಾವು ನೆನಪಲ್ಲಿ ಇಟ್ಕೋಬೇಕು. ಬೇಡಪ್ಪ, ಜಾಸ್ತಿ ಮೆರೆಯೋದು ಬೇಡ ಅಂತ ನಾವು ಅವಾಗ ಅನ್ಕೊಂತೀವಿ. ಅದೇ ರೀತಿಯಲ್ಲಿ ದುಃಖದಲ್ಲಿದ್ದಾಗಲೂ ಕೂಡ ಈ ಸಮಯ ಕಳೆದು ಹೋಗುತ್ತದೆ, ಈ ಒಂದು ಯೋಚನೆ ನಮ್ಮಲ್ಲಿದ್ದರೆ ಸಾಕು. ಆಗ ದುಃಖದಲ್ಲಿ ಆತುರದಿಂದ ಕೆಟ್ಟ ನಿರ್ಧಾರಗಳನ್ನು ತಗೊಳ್ಳೋದಿಲ್ಲ. ಸ್ವಲ್ಪ ನಮ್ಮಲ್ಲಿ ತಾಳ್ಮೆ ಇರುತ್ತೆ ಅವಾಗ. ಹೌದು, ಇವತ್ತು ಈ ಗಳಿಗೆ ಬಂದಿದೆ, ಕೆಟ್ಟ ಗಳಿಗೆ ಬಂದಿದೆ, ಆದರೆ ಇದು ಪರ್ಮನೆಂಟ್ ಅಲ್ಲ, ಹೋಗುತ್ತೆ. ಸ್ವಲ್ಪ ಸಮಾಧಾನದಿಂದ ಇರೋಣ, ಸಮಾಧಾನದಿಂದ ಎಲ್ಲವನ್ನು ಫೇಸ್ ಮಾಡೋಣ ಅನ್ನೋ ಒಂದು ಧೈರ್ಯ ಕೂಡ ಬರುತ್ತೆ. ಹಾಗಾಗಿ ಈ ಒಂದು ವಾಕ್ಯ ತುಂಬಾ ಅಂದರೆ ತುಂಬಾ ನಾವು ಅವಾಗ ಅವಾಗ ಸ್ವಲ್ಪ ಜ್ಞಾಪಿಸ್ಕೊತಾ ಇರಬೇಕು. ಇನ್ನೊಂದು ನಾವು ಗಮನಿಸಬೇಕಾಗಿರೋದೇನು ಅಂತಂದರೆ, ಭೂಮಿ. ಭೂಮಿನ ನಾವು ಯಾವತ್ತಾದರೂ ಗಮನಿಸಿದೀವಾ? ನೋಡಿದೀವ? ಸುತ್ತಮುತ್ತ ನೋಡಿರಲ್ಲ. ಯಾವಾಗಲೂ ನಮ್ಮ ಒಂದು ಹಡಹುಡಿಲಿರ್ತೀವಿ, ನಮ್ಮ ಕೆಲಸ ಮತ್ತು ನಮ್ಮ ಶಾಪಿಂಗು, ದಿನನಿತ್ಯ ಕರ್ಮಗಳು, ಅದರಲ್ಲಿ ಇರ್ತೀವಿ ಯಾವಾಗಲೂ. ಸ್ವಲ್ಪ ಭೂಮಿನೂ ನೋಡೋಣ, ಯಾಕಂದರೆ ಅದರಲ್ಲಿ ಕಲಿಯೋದು ತುಂಬಾ ಇದೆ. ಹಾಗಾಗಿನೇ ಬ್ರಹ್ಮಾಂಡ ಪ್ರತಿದಿನ ಕಲಿಸ್ತಾನೆ ಇರುತ್ತೆ, ಕಲಿಯೋರು ಬೇಕು ಅಷ್ಟೇ. ಹಾಗಾಗಿ ನಾವು ಭೂಮಿನ ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಭೂಮಿಯಲ್ಲಿ ಏನೆಲ್ಲ ಇದ್ದಾವೆ?
ಗಾಳಿ ಇದೆ, ನೀರಿದೆ, ಬೆಳಕಿದೆ, ಕತ್ತಲಿದೆ, ಆಹಾರ ಇದ್ದಾವೆ, ಪ್ರಾಣಿ ಪಕ್ಷಿಗಳು ಇದ್ದಾವೆ, ಮತ್ತು ಗಿಡ ಮರಗಳಿದ್ದಾವೆ. ನೋಡಿ, ಇವನ್ನೆಲ್ಲ ನೋಡ್ತಾ ಇರ್ತೀವಿ ನಾವು. ಇವುಗಳ ಬಗ್ಗೆ ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ? ಒಂದು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ, ಇವು ಯಾವುವು ನಾವು ರೆಡಿ ಮಾಡಿರೋದಲ್ಲ, ಮನುಷ್ಯ ಇವುಗಳನ್ನು ರೆಡಿ ಮಾಡಿರೋದಲ್ಲ. ಈ ಭೂಮಿ, ಆಕಾಶ, ನಕ್ಷತ್ರಗಳು, ಸೂರ್ಯ, ಚಂದ್ರ ಇವೆಲ್ಲವನ್ನು ನಾವು ರೆಡಿ ಮಾಡಿಲ್ಲ. ಇವೆಲ್ಲ ಭಗವಂತನ ಒಂದು ಸೃಷ್ಟಿ ಅಂತಲೇ ಹೇಳ್ಬೋದು. ಭಗವಂತನ ಒಂದು ಸೃಷ್ಟಿಗಳು. ನೋಡಿ, ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾವೆ, ಇಷ್ಟೆಲ್ಲ ಇದ್ದಾವೆ. ಇವೆಲ್ಲ ಯಾರಿಗೋಸ್ಕರ ಇದ್ದಾವೆ? ನಮಗೋಸ್ಕರ. ನಾವು ಗಾಳಿಯಿಂದನೇ ಬದುಕ್ತಿದ್ದೀವಿ, ನೀರಿಂದನೇ ಬದುಕ್ತಿದ್ದೀವಿ. ಬೆಳಕಿಲ್ಲ ಅಂದರೆ ಕೆಲಸನೇ ಮಾಡೋಕ್ಕಾಗಲ್ಲ ನಮಗೆ. ರಾತ್ರಿ ವಿಶ್ರಾಂತಿಗೆ ನಮಗೆ ರಾತ್ರಿ ಬೇಕು. ಪ್ರಾಣಿ ಪಕ್ಷಿಗಳಿದ್ದಾವೆ, ಆಹಾರ ಬೇಕು ಬದುಕಲಿಕ್ಕೆ. ಇವೆಲ್ಲವೂ ನಮ್ಮನ್ನು ಬದುಕಿಸ್ತಾ ಇದ್ದಾವೆ. ಈ ಬ್ರಹ್ಮಾಂಡ ನೋಡಿ, ತುಂಬ ಅಂದರೆ ತುಂಬಾ ದೊಡ್ಡದಾಗಿದೆ. ಇಂಥ ಒಂದು ಸಿಸ್ಟಮ್ ನಡೀತಾ ಇದೆ ಅಂತಂದರೆ ಇದಕ್ಕೇನಾದ್ರು ಒಂದು ಉದ್ದೇಶ ಇರಲೇಬೇಕಲ್ವಾ? ಏನು ಉದ್ದೇಶನೇ ಇಲ್ವಾ? ಖಂಡಿತವಾಗ್ಲೂ ಏನಾದ್ರು ಒಂದು ಉದ್ದೇಶ ಇದ್ದೇ ಇರುತ್ತೆ. ಭಗವಂತ ಏನಾದ್ರು ಒಂದು ಉದ್ದೇಶ ಇಟ್ಟೇ ಇರ್ತಾನೆ. ನೋಡಿ, ಇವತ್ತು ನಮ್ಮ ತಂದೆನೇ ಒಂದು 100 ರೂಪಾಯಿ ಕೊಟ್ಟರೆ ಅದನ್ನು ಲೆಕ್ಕ ಕೇಳ್ತಾರೆ, ಇದನ್ನೆಲ್ಲ ಏನು ಮಾಡಿದೆ ಅಂತ ಹೇಳಿ. ಹಾಗಾಗಿ ದೇವರು ನಮಗಿಷ್ಟೆಲ್ಲ ವ್ಯವಸ್ಥೆ ಮಾಡಿ ನಮಗಿಲ್ಲಿ ಬದುಕೋದಕ್ಕೆ ಬಿಟ್ಟಿದ್ದಾನೆ ಅಂತಂದರೆ ಇದಕ್ಕೇನಾದ್ರು ಒಂದು ಕಾರಣ, ಉದ್ದೇಶ ಇರಲೇಬೇಕು. ಏನದು? ಏನು ಜೀವನದ ಉದ್ದೇಶ? ಸಾಧನೆ ಮಾಡೋದಾ? ಇಲ್ಲಾಂದ್ರೆ ಹೆಸರು ಮಾಡೋದಾ? ಅಧಿಕಾರ ಪಡೆಯೋದಾ? ಆಸ್ತಿ ಅಂತಸ್ತಾನ ಸರಿಯಾಗಿ ಸಂಪಾದನೆ ಮಾಡೋದಾ? ಏನು ಜೀವನದ ಉದ್ದೇಶ? ನೀವು ಸಾಧನೆಯನ್ನಾದರೂ ಮಾಡಿ, ಹೆಸರನ್ನಾದರೂ ಗಳಿಸಿ, ಎಂಥ ದೊಡ್ಡ ಅಧಿಕಾರದಲ್ಲಿ ಬೇಕಾದರೂ ಇರಿ, ಸಿಕ್ಕಾಪಟ್ಟೆ ಆಸ್ತಿಯನ್ನು ಸಂಪಾದನೆ ಮಾಡಿ, ಅದರ ಜೊತೆಗೆ ಒಳ್ಳೆ ನಿರ್ಧಾರಗಳು ಇರಬೇಕು. ಒಳ್ಳೆ ನಿರ್ಧಾರಗಳು ಯಾಕೆ ಬೇಕು? ಅದರಿಂದ ಒಳ್ಳೆ ಕರ್ಮಗಳು ಆಗ್ತವೆ. ನೋಡಿ, ಈ ಒಳ್ಳೆ ಕರ್ಮಗಳನ್ನು ನಾವು ಬಿಟ್ಟು ಇವನ್ ಮಾತ್ರ ನಾವು ಮಾಡಿದ್ವಿ ಅಂದರೆ ಏನು ಯೂಸ್ ಇಲ್ಲ ಬದುಕಿಗೆ. ಬದುಕಿಗೆ ಏನೂ ಅರ್ಥನೇ ಇರಲ್ಲ. ನೋಡಿ, ನೀವು ಎಷ್ಟೇ ಹೆಸರು ಮಾಡಿ, ಸಾಧನೆ ಮಾಡಿ, ಮತ್ತು ಸಿಕ್ಕಾಪಟ್ಟೆ ಆಸ್ತಿಯನ್ನು ಸಂಪಾದನೆ ಮಾಡಿ, ದೊಡ್ಡ ದೊಡ್ಡ ಅಧಿಕಾರದಲ್ಲಿ ಇರಿ, ಸತ್ತ ಮೇಲೆ ಜನ ಇವನ್ನ ಯಾವನು ನೆನಪಲ್ಲಿ ಇಟ್ಕೊಳ್ಳೋದಿಲ್ಲ. ನೆನಪಲ್ಲಿ ಯಾವನ್ನ ಇಟ್ಕೊತಾರೆ ಅಂದರೆ ಮಾಡಿರೋ ಕರ್ಮಗಳನ್ನು ಮಾತ್ರ. ಅದಕ್ಕೆ ಹೇಳ್ತಾರೆ ಕರ್ಮಗಳಿಗೆ ಸಾವಿಲ್ಲ ಅಂತ ಹೇಳಿ. ಹಾಗಾಗಿ ಇಲ್ಲಿ ದೇವರು ಏನು ಮಾಡ್ತಾ ಇದ್ದಾನೆ ಅಂತಂದರೆ ನಮಗೊಂದು ಟೈಮ್ ಕೊಟ್ಟಿದ್ದಾನೆ. ನೋಡಿ, ಇವಾಗ ನಾವು ಒಂದು ಎಕ್ಸಾಮ್ ಹಾಲಲ್ಲಿ ಕೂತಿರ್ತೀವಿ, ಓಕೆನಾ? ಎಕ್ಸಾಮ್ ಹಾಲಲ್ಲಿ ಕೂತಿದ್ದಾಗ ನಮಗೆ ಟೈಮು ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ.
ಮತ್ತು ಆ ಒಂದು ಟೈಮಲ್ಲಿ ಏನಾಗ್ತಾ ಇರುತ್ತೆ? ನಮ್ಮ ಬುದ್ಧಿ ಪರೀಕ್ಷೆ ಆಗ್ತಾ ಇರುತ್ತೆ, ನಾವು ಎಷ್ಟು ಜಾಣರಿದ್ದೀವಿ ಅಂತ ಹೇಳಿ. ನಮ್ಮ ಜಾಣತನವನ್ನು, ಬುದ್ಧಿವಂತಿಕೆಯನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಕಡಿಮೆ ಅವಧಿ ಇಟ್ಟು ಪರೀಕ್ಷೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ಭೂಮಿ ಮೇಲೆ ನಮ್ಮ ಅವಧಿ ಕಡಿಮೆ ಇರೋದ್ರಿಂದ ನಮ್ಮ ಬುದ್ಧಿಯ ಮೇಲೆ ಪರೀಕ್ಷೆ ನಡೀತಾ ಇದೆ ನೋಡಿ. ಹಾಗಾಗಿನೇ ಜೀವನದಲ್ಲಿ ನಾವು ದೊಡ್ಡ ಸಾಧನೆ ಮಾಡಬೇಕು, ದೊಡ್ಡ ಹೆಸರು ಕೂಡ ಮಾಡಬೇಕು, ಅಧಿಕಾರದಲ್ಲಿರಬೇಕು, ಸರಿಯಾಗಿ ಸಂಪಾದನೆಯೂ ಕೂಡ ಮಾಡಬೇಕು. ಅದರ ಜೊತೆಗೆ ನಮ್ಮ ಬದುಕಿನ ಅರ್ಥಕ್ಕೆ ಒಂದು ಒಳ್ಳೆ ಕರ್ಮಗಳನ್ನು ಮಾಡಬೇಕಾಗುತ್ತೆ. ಒಳ್ಳೆ ಕರ್ಮಗಳನ್ನು ಮಾಡಿದಾಗ ಮಾತ್ರ ನಾವು ಒಂದು ಸಾರ್ಥಕವಾದ ಜೀವನವನ್ನು ನಡೆಸಿದಂಗಾಗುತ್ತೆ. ಇಲ್ಲಾಂದರೆ ಈ ಬೆಳೆಗಳಲ್ಲಿ ಕಳೆ ಹುಟ್ಟಿರ್ತಾವೆ ನೋಡಿ, ಕಳೆಗಳಿಂದ ಏನೇ ಯೂಸ್ ಇರೋದಿಲ್ಲ, ಅವುಗಳನ್ನು ಕಿತ್ತು ಸುಮ್ಮನೆ ಬಿಸಾಡ್ತಾ ಇರ್ತಾರಷ್ಟೇ, ಬೆಳೆಗಳನ್ನು ಮಾತ್ರ ಕಾಪಾಡ್ತಾರೆ. ಅದೇ ರೀತಿಯಲ್ಲಿ ಒಳ್ಳೆ ಕರ್ಮಗಳನ್ನು ಮಾಡಲಿಲ್ಲ ಅಂತಂದರೆ ಜೀವನಕ್ಕೆ ಅರ್ಥನೇ ಇರೋದಿಲ್ಲ. ಇವೆಲ್ಲ ಸಾಧನೆಗಳು, ಇವೆಲ್ಲ ಅಧಿಕಾರ, ಆಸ್ತಿ, ಇವೆಲ್ಲ ವ್ಯರ್ಥ.